ಇವ್ರು ಹೇಳ್ಸ್ಕೊಂಡ್ ಗಂಟೆ ಆರು ಗಂಟೆ ಮಾತಾಡಿದ್ರು ಯಾರುವೆ ಏನು ಕೇಳಂಗಿಲ್ಲ ಇವ್ರನ್ನ ಜೀರೋ ಅವರಲ್ಲಿ.
ಅಲ್ಲಿ ನೀವು ಮಾತಾಡಿ ಈಗ. ನೀವು ಮಾತಾಡಿ.
ನೀವು ಮಾತ್ರ ಜೀರೋ ಅವರ್, ನಾವು ಮಾತ್ರ ನಮಗೆ ಮಾತಾಡೋ ಜೀರೋ ಅವರ್.
ನಿಮ್ ಮೀಟಿಂಗ್ ಅನ್ಕೊಡಿ, ಆಡಳಿತ ಪಕ್ಷದವರಲ್ಲ.
ಏ ಕೋರೆ, ಇದು ಏನು ಇದೇನು ಸಭೆ ಇದು?
ಅಲ್ಲ, ಅಧ್ಯಕ್ಷ
ಕೊಬ್ಬರಿ ಮತ್ತು ಕಾಯಿ ಮಲ್ಲೇಶ್ವರಂಗೂ
ಶಿವ ನೀವು ಮಾತಾಡಿ,
ಅಧ್ಯಕ್ಷ
ನಮ್ಮೂರಿಂದನೇ ಬರೋದು.
ನೀವು ಮಾತಾಡಿ ಶಿವಲಿಂಗ ಅವ್ರು ಮಾತಾಡಿ.
ಅಧ್ಯಕ್ಷ ಅಧ್ಯಕ್ಷ ಕೇಂದ್ರ ಅಧ್ಯಕ್ಷ ಕೇಂದ್ರ
ಈಗ ಈಗ ಅವ್ರು ಹೇಳಿದ್ರು ಪಾಮ್ ಆಯಿಲ್
ಮಾನ್ಯ ಸಭಾಧ್ಯಕ್ಷರೇ,
ಸರ್ಕಾರದ್ದು ಅವರ
ಆಯ್ತದು,
ಮಾನ್ಯ ಸರ್, ಮಾನ್ಯ
ನಾಯಕರಿದ್ದಾರೆ, ಅಲ್ಲಿ ಮಾತಾಡ್ಲಿ. ಕೇಂದ್ರ
ರಂಗಣ್ಣ
ಸಭಾಧ್ಯಕ್ಷರೇ,
ಸರ್ಕಾರದ್ದು ಅವ್ರ ನಾಯಕರು
ನಿಲ್ಲಿಸ್ಬಿಡು ಮಲ್ಲೇಶ್ವರಂಗೆ ನೀನು.
ಮಾನ್ಯ ಸಭಾಧ್ಯಕ್ಷರೇ, ರೇ ಒಂದ್ ನಿಮಿಷ.
ಲೋಕಸಭೆಯಲ್ಲಿ ಇದ್ದಾರೆ, ಅಲ್ಲೇನ್ ಕಳೆ ಬಿಡಿತಿದ್ದಾರೆ, ಅಲ್ಲಿ ಮಾತಾಡ್ಲಿ.
ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ರೇ ನಮ್ಮದು ಕೊಬ್ಬರಿ ಬೆಲೆ ಇಳಿದೋಗಿದೆ, ಅದಕ್ಕೆ ಸರ್ಕಾರದ ಪರಿಹಾರ ಕೇಳ್ತಾ ಇದೀವಿ ರೀ.
ಸಿಎಂ ಚೇಂಜ್ ಈ ಕೇಳಿ, ಪರಿಹಾರ ಕೇಳಿ, ಪರಿಹಾರ ಕೇಳಿ,
ಆಮೇಲೆ ಕೇಳ್ಕೊಂಡಿರಂತೆ ಮಾತಾಡಿರಂತೆ.
ಈಗ
ಪರಿಹಾರ ಕೇಂದ್ರ ಸರ್ಕಾರಕ್ಕೆ ಮಾತಾಡೋದು
ಇದು ಒಳ್ಳೆ ಚೆನ್ನಾಗಿ ಮಾತಾಡಂಗೆ ಇಲ್ಲ ಹಂಗಾರೆ ಇಲ್ಲಿ.
ನೀವು
ಬೇಡ ನೀವು.
ನಾವು ಇನ್ನಂಗಾರೆ ನೀವು ಏನ್ ಮಾತಾಡ್ತೀರಿ ಮಾತಾಡ್ರಿ, ನಾವು ಗಲಾಟೆ ಮಾಡ್ತೀವಿ ಹಂಗಾರೆ.
ಮಾತಾಡಿ ಅವ್ರೆ.
ಆಗತ್ತೆ ಇದು.
ನೀವು ಮಾತಾಡಿ, ನಾವು ಗಲಾಟೆ ಮಾಡ್ತೀವಿ ನಂಗಾರೆ.
ಮಾಡಿ ಗಲಾಟೆ ಮಾಡಿ,
ಏನ್ ನಿಮ್ಗೆ ಇರೋದು ಗಲಾಟೆ ಮಾಡೋದ್ ಗೊತ್ತಿರೋದು? ಏನ್ ನಮಗೆ ಗೊತ್ತಿಲ್ವಾ ಗಲಾಟೆ ಮಾಡೋದು?
ಶಿವಲಿಂಗ ನೀವು ಮಾತಾಡಿ ಅವ್ರೆ.
ಶಾಲ್ ಬಿಸಾಡ್ರಿ, ಶಾಲ್ ಬಿಸಾಡ್ರಿ.
ಶಿವಲಿಂಗ ಮಾತಾಡಿ. ಶಿವಲಿಂಗ ಅವ್ರೆ ನೀವು ಮಾತಾಡಿ.
ನಾನು ಈಗ ಸನ್ಮಾನ್ಯ
ಮಾನ್ಯ ಸಭಾಧ್ಯಕ್ಷರೇ,
ಏ ಮುನಿರಾಜ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮುನಿರಾಜ್,
ಅಲ್ಲ,
ಕೂತ್ಕೊಳ್ರಿ.
ಈಗ ಪಾಮ್ ಆಯಿಲ್
ಸಂತೆಯಲ್ಲಿ ಮಾತಾಡಿ, ಸಂತೆಯಲ್ಲಿ.
ಮುನಿರಾಜ್,
ಈಗ
ಏನ್ ಕೊಟ್ಟಿದ್ದಾರೆ ಅಂತ ಕೇಳಿ.
ಶಿವಲಿಂಗ ತಾವು ಮಾತಾಡಿ.
ಅದನ್ನ ಬಿಟ್ಬಿಟ್ಟು ಯಾವ್ದೋ ರಾಜಕೀಯ ಭಾಷೆ ಬೇಡ ಇಲ್ಲಿ.
ಈಗ ರಾಜ್ಯ ಸರ್ಕಾರದ ಏನ್ ಕೊಟ್ಟಾರೆ ಅಂತ ಹೇಳೋವರ್ಗಾರು ತಡ್ಕೋಬೇಕಲ್ಲ ನೀವು ಸ್ವಲ್ಪ ಹೇಳ.
ಜೀರೋ ಅವರಲ್ಲಿ ನಮಗೂ ಗೊತ್ತಿದೆ ಏನ್ ಮಾತಾಡ್ಬೇಕು ಅಂತ.
ರಾಜ್ಯ ಸರ್ಕಾರದ ರೇ ಇವ್ರೇ
ಏ ನೀವು ಕೂತ್ಕೊಳ್ಳಿ ಅವ್ರೆ, ಸಿಟ್ ಡೌನ್. ಅವ್ರು ಮಾತಾಡ್ಲಿ,
ಬಿಡ್ರಿ.
ತಾವು ಮಾತಾಡ್ತಿದ್ದಾರೆ.
ಜೀರೋ
ಮಾತಾಡೋದಾರ ನಾವು
ನೀವು ಹೇಳ್ದಾಗ ಆಗುದಿಲ್ಲ ಅದು.
ಕೊಬ್ಬರಿ
ನೀವ್ ಹೇಳ್ದಾಗ ಆಗುದಿಲ್ಲ. ನೀವು ಕೂತ್ಕೊಳ್ಳಿ ಅಲ್ಲಿ, ನೀವು ಕೂತ್ಕೊಳ್ಳೋ ಕೆಲಸ ಮಾಡಿ.
ಜೀರೋ ಅವರಲ್ಲಿ ರಾಜಕೀಯ ಮಾತಾಡ್ತಾರೆ.
ರಾಜ್ಯ ಸರ್ಕಾರ
ಈಗ ಸರ್ಕಾರನ ಈಗ ನಾನು ಹೇಳ್ತಾ ಇರೋದು ಕೊಬ್ಬರಿ ಬೆಲೆ ಕೊಬ್ಬರಿ ಬೆಲೆ ಇಷ್ಟೊಂದು ಗಗನಕ್ಕಿಳಿಲಿಕ್ಕೆ ಕಾರಣ ಏನು ಅಂದ್ರೆ, ಪಾತಾಳಕ್ಕಿಳಿಲಿಕ್ಕೆ ಪಾಮ್ ಆಯಿಲ್ನ ಇಂಪೋರ್ಟ್ ಮಾಡ್ಕೊತಾ ಇದ್ದಾರೆ. ಕೊಬ್ಬರಿನಲ್ಲಿ ಎಪ್ಪ ಐವತ್ತು ಎಪ್ಪತ್ತೈದು ಪರ್ಸೆಂಟ್ ಎಣ್ಣೆಗೆ ಹೋಗುತ್ತೆ. ಕೊಬ್ಬರಿ ತಿನ್ನೋದಕ್ಕೆ ಹೋಗಲ್ಲ, ಎಣ್ಣೆಗೆ ಹೋಗುತ್ತೆ. ಅದೇ ಪಾಮ್ ಆಯಿಲ್ನ ಎಕ್ಸ್ಪೋರ್ಟ್ ಕೊಟ್ಟಿಲ್ಲ. ಇದು ಕೇಂದ್ರ ಸರ್ಕಾರ ಅಲ್ದಲ್ಲೇ ನಾವು ನೀವು ಕುತ್ಕೊಂಡಿಲ್ಲಿ ಸದನದಲ್ಲಿ ಮಾಡಕ್ಕಾಗತ್ತಾ?
ಅಲ್ಲಿ ಮಾತಾಡಿ, ಅಲ್ಲಿ ಮಾತಾಡಿ ಹೋಗಿ, ಅಲ್ಲಿ ಮಾತಾಡಿ ಹೋಗಿ,
ಅಲ್ಲಿ ನಿಮ್ ನಾಯಕರಿದ್ದಾರಲ್ಲ
ಏ ನೀವು ಮುನಿರಾಜ್ ಅವ್ರೆ,
ಸಂತೆಯಲ್ಲಿ ಮಾತಾಡಿ. ನೀವು
ಏನಂತ ಕೇಂದ್ರ ಸರ್ಕಾರ
ಮುನಿರಾಜ್ ಅವ್ರು
ನಿಮ್ಮ ಮುಖ್ಯಮಂತ್ರಿ
ಅನ್ನಂಗಿಲ್ಲ ಇವ್ರಿಗೆ.
ಅವ್ರು ಮಾತಾಡ್ತಾರೆ,
ಕೇಂದ್ರ ಸರ್ಕಾರದ್ದು ಅನ್ನಂಗಿಲ್ಲ. ಹಾ, ಕೇಂದ್ರ ಸರ್ಕಾರ ಮಾಡಿದೆ ಅಂತ ಹೇಳಂಗಿಲ್ಲ.
ಇಲ್ಲೇ
ಕೇಂದ್ರ ಸರ್ಕಾರ ಮಾಡಿದೆ ಅಂತ ಹೇಳಂಗಿಲ್ಲ.
ಅವ್ರು ಮಾತಾಡ್ತಾ ಇದ್ದಾರೆ ಸಂಬಂಧಪಟ್ಟಾಗೆ.
ಇದ ಇಲ್ಲಿ ನಾವು ಎಕ್ಸ್ಪರ್ಟ ನಿಮ್ಗೂ ನನ್ಗೂ ಬರ್ತಾ?
ಅವ್ರನ್ನ ಹೋಗಿ ಅಲ್ಲಿ ಮಾತಾಡು ಅಂತೇಳಿ.
ಈಗ ನೀವೆಲ್ಲರೂ ಒಟ್ಟಿಗೆ ಆಗಿ ಕೊಬ್ಬರಿ ಬೆಲೆ ಜಾಸ್ತಿ ಮಾಡಿ.
ಆಮೇಲೆ ಸನ್ಮಾನ್ಯ ಅಧ್ಯಕ್ಷರೇ,
ನೀವು ರಾಜ್ಯಕ್ಕೆ ಬೇಡ, ಕೂತ್ಕೊಳ್ಳಿ.
ಕೇಂದ್ರ ಸರ್ಕಾರ
ಇವ್ರು ಸಂತೆ ಭಾಷಣ
ಇಪ್ಪತ್ತೈದು ಜನ ಎಂ ಪಿ
ಅಲ್ಲಿ ನಿಮ್ ನಾಯಕರಿದ್ದಾರೆ, ಅಲ್ಲಿ ಮಾತಾಡ ಕೇಳಿ.
ಮುನಿರಾಜ್ ಕೂತ್ಕೊಳ್ಳಿ. ಮುನಿರಾಜ್ ಅವ್ರೆ,
ಕೇಂದ್ರ ಸರ್ಕಾರ
ನೋಡಿ ಏನ್ ಏನ್ ಮಾತಾಡ್ತಾರೆ
ಏ ಕೂತ್ಕೊಳ್ಳಿ ಅವ್ರೆ.
ಪ್ರಶ್ನೆ ಮಾಡ್ತಿರೋದು ಇಪ್ಪತ್ತೈದು ಜನ ಎಂ ಪಿಗಳು.
ಇವರು, ಸಂತೆ ಭಾಷಣ ಮಾತಾಡ್ತಾರೆ. ಇಲ್ಲಿ ನಾವು ಕೂತ್ಕೊಂಡು ಕೂತ್ಕೋಬೇಕಾ?
ನಮ್ಮ ನಮ್ಮ ಪಾಲನ್ನ
ಇದನ್ನ
ನಮ್ಮ ರೈತ ಸಂಕಷ್ಟ ಸಿಕ್ಕಿದಾನೆ.
ಪರಿಹಾರ ಕೊಡಿಸ್ಲಿ ಕೈಯಲ್ಲಿ.
ನಮ್ಮ ರೈತ ನಮ್ಮ ನಾವು ಕಟ್ಟಿರೋ ಟ್ಯಾಕ್ಸ್ ಕೊಡ್ರಿ ವಾಪಸ್ಸು.
ಇವ್ರ ಸಂತೆ ಭಾಷಣ ಕೇಳಲಿಕ್ಕಿಲ್ಲಿ.
ಇಲ್ಲ ಇವ್ರ ಕೈಯಲ್ಲಿ.
ನಮ್ ಟ್ಯಾಕ್ಸ್ ಕಟ್ತಾ ಇದೀವಿ, ಪುಕ್ಕಟ್ಟೆ ಕೇಳ್ತಾ ಇಲ್ಲ ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ ಕೇಳ್ತೀನಿ.
ಶಿವಲಿಂಗೇಗೌಡ್ರೆ, ನಿಮ್ಮ ಎಂಪಿಗಳ ನೀವು ಶಾಸಕರಾಗಿ ಕೇಳಿ
ಆಮೇಲೆ ನೀವು ಕೇಂದ್ರ ಸರ್ಕಾರದಿಂದ ಕೊಡಬೇಕಾದಂತ ಟ್ಯಾಕ್ಸ್ ಅನ್ನ ಕೊಡಿ.
ಅಲ್ಲಿ ಕೂತ್ಕೊಳ್ಳಿ ನೀವು.
ನೀವೀಗ ಏನಂತ ಬರ್ದಿದ್ದೀರಿ?
ಬರೀ ದಮ್ ಇಲ್ವಾ ಅಂತ ಅಲ್ಲಿ ಕೇಳಕ್ ದಮ್ಮಿಲ್ಲ ಇವ್ರಿಗೆ.
ಪತ್ರ ಏನ್ ಬರ್ದಿದ್ದೀರಿ? ಪತ್ರ ಪತ್ರ ಬರ್ದಿದ್ದಾರೆ, ಇನ್ ಮುಂದೆ ನಾಫೆಡ್ ಮುಖಾಂತರ ಕೊಬ್ಬರಿನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪತ್ರ ಬರ್ದಿದ್ರಲ್ಲ, ರೈತರನ್ನ ಉಳಿಸೋದ ಇದು?
ಅಧ್ಯಕ್ಷರೇ, ಇವರಿಗೆ ಅಲ್ಲಿ ಕೇಳಲಿಕ್ಕೆ ಯಾವ ದಮ್ಮು ಇಲ್ಲ ಇವರಿಗೆ.
ರೈತರು ದ್ವಿಗುಣ ಮಾಡದ?
ಹೌದು, ನಾವು ಪ್ರಶ್ನೆ ಮಾಡೋದು
ಇಪ್ಪತ್ನಾಲ್ಕು ಗಂಟೆ ಒಳಗ ಇದ್ರೊಳಗೆ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಹಿಂಗ ರೈತರನ್ನ ದ್ವಿಗುಣ ಮಾಡೋದು?
ಈಗ ಶೂನ್ಯ ವೇಳೆ
ರೈತರನ್ನ ದ್ವಿಗುಣ ಮಾಡೋದೇನ್ರಿ ಇದು?
ಸರ್ಕಾರಕ್ಕೆ ಮಾತಾಡ್ರಿ.
ರೈತರು ಯಾರು ಯಾರು ಕೇಳ್ಬೇಕು? ನಾಫೆಡ್ ತೆರಿಯಕ್ಕೆ ಯಾರು ಕೊಡ್ಬೇಕು ಸಹಾಯಧನನ?
ಇದು ಶೂನ್ಯ ವೇಳೆ ಏನು?
ಯಾರು ಕೊಡ್ಬೇಕು?
ಆಯ್ತು, ಪ್ರಸ್ತಾವನೆ ಮಾಡಿ.
ಕೇಂದ್ರ ಸರ್ಕಾರ ಕೊಡ್ಬೇಕು. ಇದು ಸ್ವಾಮಿ, ಇದು ಎಂತ ಸಮಸ್ಯೆ ಅಂದ್ರೆ ಇವತ್ತು ಆ ಪಾತಾಳಕ್ಕೆ ಹೋಗಿರೋಂತ ರೇಟನ್ನ ಮೇಲೆ ಕೆತ್ತಬೇಕಾದ್ರೆ ಏನ್ ಮಾಡ್ಬೇಕು?
ಸರ್, ರಾಜ್ಯದಲ್ಲಿ
ಹಾ, ಏನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾನು ಇವತ್ತು
ಸ್ವಲ್ಪ ತಾಳ್ಮೆಯಿಂದ
ನೀವು
ಸಮಗ್ರವಾಗಿ ಏನ್ ನಡೀತಿದೆ ಅಂತ ಹೇಳ್ತಾ
ಮಾತಾಡಿ
ಕೇಳಿಸ್ಕೊಳ್ಳಿ ಅವರು.
ಇದ್ದೀನಿ.
ಮಾತಾಡಿ.
ನಿಮಗೆ ಕೇಂದ್ರ ಸರ್ಕಾರ ಅಂದ್ರೆ ಸಾಕು. ಯಾಕೆ ಯಾಕೆ ತಗೊಂಡ್ರಲ್ಲ ನಾಫೆಡ್ ಅಲ್ಲಿ ಖರೀದಿಯ ಯಾಕೆ ತಗೋಬಾರ್ದು?
ಶಿವಲಿಂಗ ಅವರ ಪ್ರಸ್ತಾವ ಶೂನ್ಯ ವೇಳೆ ಪ್ರಸ್ತಾವನೆ ಮಾಡಿ.
ಶೂನ್ಯ ವೇಳೆ ಏನು
ಕಾನೂನಲ್ವಾ? ಮಾತ್ ಕೊಟ್ರಲ್ವಾ ನೀವು? ಅವತ್ ಮಾತ್ ಕೊಟ್ಟಿಲ್ವೇನ್ರಿ?
ಅಧ್ಯಕ್ಷರೇ?
ಸಂತೆ ಭಾಷಣ ಬೇಡ, ಸಂತೆ ಭಾಷಣ ಬೇಡ.
ಕೇಂದ್ರ ಸರ್ಕಾರದ ಕೊಬ್ಬರಿನ ತಗತೀನಿ ಅಂತ, ರೈತರನ್ನ ಕೊಬ್ಬರಿ ತಗತೀನಿ ಅಂತ ಮಾತು
ಅಧ್ಯಕ್ಷರೇ,
ಆಯ್ತಾಯ್ತು.
ಕೊಟ್ಟಿಲ್ವೇನ್ರಿ ನೀವು? ಕೊಟ್ಟು ತಗೊಳ್ಳಿ.
ಶೂನ್ಯ ಶಿವಲಿಂಗ ಅವರೇ ಕೊಬ್ಬರಿ ಬಗ್ಗೆ
ಶಿವಲಿಂಗೇಗೌಡ್ರೆ,
ಯಾಕೆ ನಿಲ್ಸಿದ್ರಿ ಮತ್ತೆ ನಾಫೆಡ್ನ?
ಪ್ರಸ್ತಾವನೆ ಮಾಡಿ ನೀವು.
ಶಿವಲಿಂಗೇಗೌಡ್ರೆ,
ರಾಜ್ಯ ಸರ್ಕಾರನ ಕೇಳ್ತೀನಿ, ರಾಜ್ಯ ಸರ್ಕಾರ ಸಾವಿರದ ಇನ್ನೂರ ಐವತ್ತು ರೂಪಾಯಿನ ಘೋಷಣೆ ಮಾಡಿದೆ. ನಾನಿವತ್ತು ಸಿದ್ದರಾಮಯ್ಯಗೆ ಹೇಳ್ತಾ ಇದ್ದೀನಿ, ಸಭೆಯಲ್ಲಿ ನಾವು ಪಾತಾಳಕ್ಕೆ ಹೋಗಿದ್ದೀವಿ, ದಯವಿಟ್ಟು ನಮ್ ರಕ್ಷಣೆ ಬರಬೇಕು.
ಇಲ್ಲಿಂದ ಆರ್ ಸಾವಿರ
ಕೊನೆ ಪಕ್ಷ ಮೂರ್ ಸಾವಿರ ರೂಪಾಯಿನಾರುವೆ
ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕೊಡ್ಲಿಕ್ಕೆ
ನಿಲ್ಲಪ್ಪ,
ನೀವು ನಮ್ಮ ಸಹಾಯಧನನ ನಮ್ಮ
ಏನಿದೆ? ಕೊಡ್ಬೇಕಾದ್ರೆ ಹನ್ನೊಂದು ಮುಕ್ಕಾಲು
ನೀವು
ರಾಜ್ಯ
ಸಾವಿರ, ಹನ್ನೊಂದು
ಮಾತು ಕೊಟ್ಟಿದ್ರಲ್ಲ, ಕೂತ್ಕೊಳ್ಳಿ ಅವ್ರೆ.
ಸರ್ಕಾರದಿಂದ ಕೊಡ್ಬೇಕು ಅಂತ ರಾಜ್ಯ ಸರ್ಕಾರನು ನಾನು ಕೇಳ್ತೀನಿ.
ಮುಕ್ಕಾಲು ಸಾವಿರಕ್ಕೆ ಏನ್ ಬೆಂಬಲ ಕೊಡ್ಬೇಕಾಗಿದೆ? ಹನ್ನೊಂದು ಮುಕ್ಕಾಲು ಸಾವಿರ ಕೊಡ್ಬೇಕು, ಒಂದು ಮುಕ್ಕಾಲು ಸಾವಿರ.
ರಾಜ್ಯ ಸರ್ಕಾರನೇ ಪೂರ ಕೊಡುತ್ತೇನ್ರಿ? ರಾಜ್ಯ ಸರ್ಕಾರ ಒಂದ್ ಬೆಲೆ ಮಾರುಕಟ್ಟೆ ಬೆಲೆಗಿಂತ ಬಿದ್ದಾಗ ಯಾರಿಗೆ ಬರ್ಬೇಕು ಮಧ್ಯಪ್ರವೇಶಕ್ಕೆ?
ಒಂದು ಸಾವಿರ ಇದ್ದದ್ದು ಮೂರ್ ಸಾವಿರ ಕೊಡ್ಬೇಕಂತ ಹೇಳಿ ಸಾಕು.
ಮಧ್ಯಪ್ರವೇಶಕ್ಕೆ ಬರ್ಬೇಕಾಗಿರ್ತಕ್ಕಂಥವ್ರೆ ಕೇಂದ್ರ ಸರ್ಕಾರ. ಇದು ಕಾನೂನು, ಕಾನೂನಿನ ಚೌಕಟ್ಟಿದು, ಏನ್ ಪುಕ್ಕಟ್ಟೆ ಮನೆದಲ್ಲ ಇದು.
ಸರ್, ಕಳೆದ ಅಧಿವೇಶನದಲ್ಲಿ ನೀವು ಇನ್ನು
ಕೇಂದ್ರ ಸರ್ಕಾರ ಬರ್ಬೇಕ್ರಿ.
ಆಯ್ತು, ಈಗ
ಕಳೆದ
ನಾಫೆಡ್ ನಾಫೆಡ್ ಗಾಬರಿ ಮಾಡ್ಬೇಕು, ಖರೀದಿ ಮಾಡಿ ಅಂತ ಹೇಳ್ಬೇಕು.
ನೀವಿಲ್ಲ ರಾಜ್ಯ ಸರ್ಕಾರನೇ ಮಾಡ್ಬೇಕು ಅಂತ
ಅದನ್ ಬಿಟ್ಟು ನೀವು ಕೇಂದ್ರ ಸರ್ಕಾರದ ದುಡ್ಡು ಗಲಾಟೆ
ಶೂನ್ಯ ವೇಳೆ ತಮ್ಮ ವಿಷಯದ ಪ್ರಸ್ತಾವನೆ ಮಾಡಿ.
ಕಳೆದ ಅಧಿವೇಶನದಲ್ಲಿ ಇಲ್ಲೇ ಕೂತು ಮೋದಿಯನ್ನು ಹೊಗಳಿದ.
ಹಾ, ಏನ್ ರಾಜ್ಯ ಸರ್ಕಾರ ಬರ್ಸಕ್ಕಾಗತ್ತೆ ಎಲ್ಲ ದುಡ್ಡುವೆ? ರಾಜ್ಯ ಸರ್ಕಾರ ಬರ್ಸ್ಲಿಕ್ಕೆ ಸಾಧ್ಯ ಆಗಲ್ಲ.
ಶಿವಲಿಂಗ ಅವರೇ, ನಿಮ್ಮ ಪ್ರಸ್ತಾವನೆ ಬೇಗ ಮುಗಿಸಿ.
ಅವ್ರ ಎಷ್ಟು ಸಹಾಯಧನ ಕೊಡ್ಬೋದು?
ಸೆಂಟ್ರಲ್ ಗವರ್ಮೆಂಟ್ ನಡೆಸ್ತಾ ಇದೀರಿ.
ಹಿಂದೆ ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ, ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ.
ಆಯ್ತು, ಪ್ರಸ್ತಾವನೆ ವಿಷಯ ಹೇಳಿ.
ಆದ್ರಿಂದ ಈ ರೀತಿ
ರೇ ಹರೀಶ್ ಪೂಂಜಾ ಅವ್ರೆ, ರೈತರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಕಷ್ಟದ ಬಗ್ಗೆ ಕೇಳಿ
ನೋಡ್ರಿ, ರೈತರ ಬಗ್ಗೆ ನಾವ್ ಹೇಳ್ಬೇಕಾಗುತ್ತೆ.
ನೀವು ನಿಮ್ಮ ಶಿವಲಿಂಗ ಅವ್ರೆ,
ದಯವಿಟ್ಟು ಕೇಳ್ರಪ್ಪ.
ಇದೇ ಧೋರಣೆ
ನೀವಂತೂ
ಏ ರಂಗನಾಥ್,
ಮುಂದುವರೆದ್ರೆ ನಮ್ಮ ಕೊಬ್ಬರಿ ಬೆಳೆ ಬೆಳೀತಕ್ಕಂಥ ರೈತರ
ಮಾತಾಡಲ್ಲ ರೈತರು. ಮಾತಾಡ್ಲಿ ಬಿಡಿ.
ರಂಗನಾಥ್ ಶ್ರೀನಿವಾಸ್,
ವಿರೋಧಿಗಳು ನೀವು ಅಂತ ಹೇಳ್ಬೇಕಾಗತ್ತೆ. ಹಾ, ಈ ರೀತಿ ಎಲ್ಲ ಮಾಡ್ತಕ್ಕಂಥದ್ದಲ್ಲ.
ನೀವು ಪ್ರಸ್ತಾವನೆ ಮಾಡಿ.
ಕೊಬ್ಬರಿ ಬೆಲೆ ಇವತ್ ಯಾವ ಪಾತಾಳಕ್ಕೆ ಹೋಗಿದೆ, ಕಣ್ಣೀರ್
ಏ ಮಾತಾಡ್ಬಿಡು ಸೋಮರ,
ಶಿವಲಿಂಗ ಅವರೇ, ನಿಮ್ಮ ಡಿಮಾಂಡ್ ಏನಿದೆ
ಬರ್ತಾ ಇದಾವೆ.
ಜೆಡಿಎಸ್ ಅಲ್ಲಿ
ಹೇಳಿ.
ಕೊಬ್ಬರಿನ ರೋಡ್ ರೋಡ್ ಅಲ್ಲಿ
ಕೊಬ್ಬರಿ ಕೊಬ್ಬರಿ ಕೊಬ್ಬರಿ
ಕಳೆದ ಸಲ ಮೋದಿ ಅವರನ್ನು ನೀವು ಹೊಗಳಿದ್ರಿ ಸರ್.
ಎಸ್ಕೋತಾ ಇದಾರೆ ಗೊತ್ತೇನ್ರಿ? ಗುಡಿಸಣರಿಲ್ಲ ಅಂಗಡಿಗೆ.
ಆಯ್ತು, ನಿಮ್ಮ ಪ್ರಸ್ತಾವ ವಿಚಾರ ಹೇಳಿ, ಏನಂತ
ಯಾರ್ರೀ ರೈತರು ನೋಡೋರು?
ಕಳೆದ ಸಲ
ಹೇಳಿ.
ಯಾರು ಯಾರು ನೋಡೋರು?
ಮೋದಿ ಅವರನ್ನು ಹೊಗಳಿದ್ರಿ,
ಇದು ಸರ್ಕಾರಗಳು ಯಾಕ್ರಿ ಇರೋದು? ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ, ಕೇಂದ್ರ ಸರ್ಕಾರ ಯಾಕಿದೆ?
ಕಳೆದ ಸಲ ಮೋದಿ ಅವರನ್ನು ಹೊಗಳಿದ್ರಿ ನೀವು ಶಿವಲಿಂಗೇಗೌಡ್ರೆ. ಅಲ್ಲೇ ಕೇಳಿ, ಅಲ್ಲೇ ಕೇಳಿ, ಅಲ್ಲೇ ಕೇಳಿ.
ಬರ್ಬೇಕು ಕೇಂದ್ರ ಸರ್ಕಾರ ನೆರವಿಗೆ ಹಾ,
ಇದಾರಲ್ಲ.
ವಿಷಯ
ನಿಮ್ಮ ಪ್ರಸ್ತಾವನೆ ವಿಚಾರ ಹೇಳಿ ಇವ್ರೆ.
ಕೇಂದ್ರ ಸರ್ಕಾರ ಬಂದ್ ನೆರವಿಗೆ ಬರ್ಬೇಕು. ಹಾ, ಅದಕ್ಕೆ ನೀವು ತಕರಾರು ಎತ್ತೀರಾ?
ಕಳೆದ ಸಲ ಮೋದಿ ಅವರನ್ನು ಹೊಗಳ
ನೀವು ತಕರಾರು ಎತ್ತೀರಾ?
ಏ ಅಶ್ವಥಣ್ಣ, ಅವ್ರು ಹೇಳ್ತಾ ಇದ್ರು ಸೆಂಟ್ರಲ್ ಗವರ್ಮೆಂಟ್.
ನಾವ್ ಹಿಂದೆ ನಾಫೆಟ್ ಯಾವತ್ತೂ ಘೋಷಣೆ ಮಾಡಿಲ್ಲ.
ನಾಫೆಡ್ ನ ಸರಿಯಾಗಿ ತಗೊಳ್ಳಿ ಅಂತ ಹೇಳಿರ್ಬೋದು ಅಷ್ಟೇ, ನಾಫೆಡ್ ಬೇಡ ಅಂತ ಹೇಳಿದ್ವಿ ನಾವು.
ಗೌಡ್ರೆ, ತಮ್ಮ ಪ್ರಸ್ತಾವನೆ ಡಿಮಾಂಡ್ ಏನಂತ ಹೇಳಿ.
ರಾಗಿ ಖರೀದಿ ಮಾಡಿ,
ಶೂನ್ಯ ನಿಮ್ಮ ಡಿಮಾಂಡ್ ಏನು ಮಾಡಿ ಹೇಳಿ.
ಏನ್ ಅಧ್ಯಕ್ಷರೇ, ಆಯ್ತು ಅಧ್ಯಕ್ಷರೇ, ಏನ್ ಮಾಡಕ್ಕಾಗುತ್ತೆ?
ಭತ್ತ ಖರೀದಿ ಮಾಡಿ ರೈತರನ್ನು ಬೆಳೆಯುವ ಸರ್ಕಾರ ನಡೆಸ್ತಾ ಇದ್ದಾರೆ.
ರೈತರಿಗೆ ತೊಂದರೆ ಕೊಡ್ತಾ ಇದ್ದೀರಾ.
ಗ್ಯಾರಂಟಿ
ಶಿವಲಿಂಗೇಗೌಡ ಮಾತಾಡ್ರಿ. ಸನ್ಮಾನ್ಯ ಸಭಾಧ್ಯಕ್ಷರೇ,
ಇವತ್ತು
ಈಗ ರೇವಣ್ಣ ಅವರು, ರೇವಣ್ಣ ಅವರು,
ಖರೀದಿ ಮಾಡುವಂತದ್ದು, ಭತ್ತ ಖರೀದಿ ಮಾಡಿ ರೈತರನ್ನು ಕೇಂದ್ರ ರೇವಣ್ಣವ್ರು ಕೊಡಿ ಅವಕಾಶ.
ಇವರು ರೈತರ ಬಗ್ಗೆ ಮಾತಾಡಕ್ ಅಡ್ಡಿಪಡಿಸ್.
ಏ ಕೂತ್ಕೊಳ್ಳಿ.
ರೈತರ ಬಗ್ಗೆ
ಸಭಾಧ್ಯಕ್ಷರು
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಈ ಭಾಗದಲ್ಲಿ ಕೂತು
ಮಾತಾಡಕ್ ಅಡ್ಡಿ ಪಡಿಸಿದ್ರೆ ಜನ ಇರೋದಿಲ್ಲ ರೈತರ ಬಗ್ಗೆ.
ಶಿವಲಿಂಗೇಗೌಡರು ಮಾತಾಡೋ ಅವಕಾಶ.
ಇಲ್ಲ, ಕೊಡ್ತೇನೆ ನಾನು.
ರೈ ಯಾರ್ ಬೇಕಾದ್ರೂ ಮಾತಾಡಿ, ನನಗೇನ್ ಯಾರ್ ಬಗ್ಗೆ ಯಾರ್ ಮಾತಾಡಿದ್ರೆ ಏನಂತೆ,
ಅಧ್ಯಕ್ಷರೇ, ಶಿವಲಿಂಗೇಗೌಡರು
ಗೌಡ್ರೆ ಗೌಡ್ರೆ
ಎಲ್ಲರೂ ಮಾತಾಡ್ಲಿ, ರೇವಣ್ಣರು ಮಾತಾಡ್ಲಿ,
ಮಾತಾಡಲಿ ಅವಕಾಶ ಕೊಡಿ.
ಗೌಡ್ರೆ, ಇಲ್ಲ ಇಲ್ಲ,
ನೀವು ಮಾತಾಡಿ, ಎಲ್ಲ ಮಾತಾಡಿ.
ಶಿವಲಿಂಗ ಅವ್ರೆ,
ಆದ್ರೆ ರೈತರ ಬಗ್ಗೆ,
ಏ ಗೌಡ್ರೆ, ಅಲ್ಲಿ ಕೊಡ್ತಾವ್ರೆ, ನಾನ್ ಮಾತಾಡ್ಬೇಕಿರ್ರಿ.
ತಮ್ಮ ಮನವಿಯನ್ನು ಬೇಗ ಮಾಡಿ.
ಕೊಬ್ಬರಿ ಬೆಳೆಯೋ ರೈತರ ಬಗ್ಗೆ ಈ ರೀತಿ ಅಸಡ್ಯವಾಗಿ ನೀವು ಮಾತಾಡ್ಬೇಕಾದ್ರೆ ಎದುರ ಇದಕ್ ಬರ್ತಿರಲ್ಲ ನೀವು,
ಶೂನ್ಯ ವೇಳೆಯಲ್ಲಿ, ಶೂನ್ಯ ವೇಳೆ ಅಂತ ಮನವಿಯನ್ನು ಮಾಡಿ.
ಶೂನ್ಯ ವೇಳೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿ.
ಇದು ಗೌರವನ ಇದು?
ರೈತ
ಷಡಾಕ್ಷರಿ ಅವರೇ, ಷಡಾಕ್ಷರಿ ಅವರೇ,
ಆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಷಡಾಕ್ಷರಿ ಅವರೇ, ಎರಡು ನಿಮಿಷ ಮಾತಾಡಿ. ಏನು ಯಾ ಮಾತಾಡಿ ಈಗ.
ಅಲ್ಲ, ಯಾಕೆ ಹಿಂಗ್ ಗಲಾಟೆ ಮಾಡಿರಿ?
ಅಧ್ಯಕ್ಷರೇ, ಗೌಡ್ರೆ ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಇನ್ನು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ.
ಸರ್, ನಿಮ್ದು ಮಸಾಲೆ ಭಾಷಣ ಬೇಡ ಸರ್.
ಈಗ ಅವರು ಅವರ ಮನೆ ಶೂನ್ಯ
ಉತ್ತರ Karnataka
ಗೌಡ್ರೆ ಇರೇ ಗೌಡ್ರೆ.
ವೇಳೆಯಲ್ಲಿ ಅವ್ರ ಕೊಬ್ಬರಿಗೆ ಸಂಬಂಧಪಟ್ಟ ಪ್ರಶ್ನೆ ಮಾತು ನೀವು ಅಡ್ಡಿಪಡಿಸಿ ಯಾಕೆ?
ಇವಾಗ ಶೂನ್ಯ ವೇಳೆ ಅಂತಾರೆ, ನೀವು ಮಾತ್ರ ಮೂರ್ ಮೂರ್ ಗಂಟೆ ಮಾತಾಡಿ, ನಾವು ಮಾತಾಡಿರ್ಬಟ್ರ ಚಂದಿರಲ್ಲ ನಿಮ್ಗೆ. ನೀವು ಶೂನ್ಯ ವೇಳೆ ಅಂತ ನೀವು ಹಾಗಾದ್ರೆ ನೀವು ಮೂರ್ ನಿಮಿಷಕ್ಕೆ ಮಾತಾಡಿ, ಇನ್ ಮುಂದೆ ನಾವು ಮೂರ್
ಈಗ ಶೂನ್ಯ ವೇಳೆ ಇದನ್ನು ಆಚೆ ಮಾಡಿ.
ಶೂನ್ಯ ವೇಳೆಯಲ್ಲಿ ಎಷ್ಟು ಮಾತಾಡ್ಬೇಕು, ಏನ್
ನಿಮಿಷಕ್ಕೆ ಮಾತಾಡ್ತೀವಿ.
ಶೂ
ನೀವ್ ಯಾಕೆ ಎರಡೆರಡು ಗಂಟೆ ಮಾತಾಡ್ತೀರಿ?
ಮಾತಾಡ್ಬೇಕು?
ಆಯ್ ಶಿವಲಿಂಗ ಅವ್ರೆ.